ಇನ್ನು ಹೋದ ವರ್ಷಕ್ಕಿಂತ ಈ ಸತಿ ಸ್ಪೆಷಲ್ ಇದೆಯಾ?
ಸ್ವಲ್ಪ ಸ್ವಲ್ಪ ಗ್ರ್ಯಾಂಡ್ ಆಗಿದೆ.
ಹಾ, ಯೂಟ್ಯೂಬ್ ಇಂದ. ಎಲ್ಲ ನಮಸ್ಕಾರ, welcome to my YouTube channel ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ನಾನಿವತ್ತು ಎಲ್ಲಿದ್ದೀನಿ ಅಂತ ಮಡಿಕೇರಿ ದಸರಾ ಹೇಳಿದೀನಿ. ಯಾಕೆ ಅಂತ ಅಂದ್ರೆ ಇವತ್ತು ನಾನ್ ನೋಡೋದಲ್ಲ, ನಿಮ್ನು ತೋ- ನಿಮ್ನು ಕೂಡ ನಿಮ್ಗೂ ತೋರಿಸ್ತೀನಿ, ಬನ್ನಿ ಹೋಗುವ.
ನಾಡಿನ ಎಲ್ಲ ಭಕ್ತಾದಿಗಳಿಗೂ
ಹೇಳಿ ಸ್ನೇಹಿತರೆ, ಮ- ಮಡಿಕೇರಿ ದಸರಾ ಹೇಗಿದೆ?
ಸೂಪರ್ ಆಗಿದೆ.
ಇದು ಏನ್ ಸ್ಪೆಷಾಲಿಟಿ ಐತೆ ಮಡಿಕೇರಿಯಲ್ಲಿ?
ಈ ಮಂಟಪ ಎಲ್ಲ ಸೂಪರ್ ಆಗಿದೆ.
ಹಾ.
ಎಲ್ಲ ನೋಡಕ್ಕೆ ಚೆನ್ನಾಗಿದೆ. ಎಲ್ಲ ಒಳ್ಳೆ ಡಿಸೈನ್ಸ್, ಲೈಟಿಂಗ್ಸ್ ಎಲ್ಲ ಸೂಪರ್ ಆಗಿದೆ.
ಹಾ. ಹೋದ ವರ್ಷಕ್ಕಿಂತ ಈ ಸತಿ ಇನ್ನೇ ಡಿಫ್ರೆನ್ಸ್ ಇದೆಯಾ?
ನಾವು first time.
First time sir, ನಿಮ್ಗೆ ಹೋದ ಸತಿ ಈ ಸತಿ ಏನು ಡಿಫ್ರೆಂಟ್ ಇದೆಯಾ?
ಇದು ನಮ್ದೇ ಮಂಟಪ.
ಹಾ.
ಚೆನ್ನಾಗಿದೆ.
ಹಾ.
ನಾವು ಬ್ಲಸ್ಟ್ ಮಾಡ್ತೀವಿ ಈ ಸರ್ತಿ.
ಹಾ.
ಚೆನ್ನಾಗಿದೆ.
ಅಷ್ಟೇನಾ? ಇನ್ನೇನಿಲ್ಲ? ಇನ್ನೇನು ಸ್ಪೆಷಾಲಿಟಿ?
ಸ್ಪೆಷಲಿ ಇದೆ.
ಹಾ.
ಒಂದೇ ಒಂದು ಡಿ ಜೆ ಇಲ್ಲ ಅಷ್ಟೇ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಡಿ ಜೆ ಕಮ್ಮಿ ಅಂತ ಹೇಳ್ತಿದ್ರು ಅಷ್ಟೇ.
Hi madam.
ನನ್ ಫೋಟೋ ತಗೊಂಡು ಏನ್ ಮಾಡ್ತೀರಿ ಸರ್?
ಫೋಟೋ ಏನ್ ಮಾಡೋಣ, ಬನ್ನಿ ಇಲ್ಲಿ.
ನಡ್ರಿ ನೀವು, ನಮ್ಮ ಊರಳಿಕ ನಾ ಬರ್ತೀನಂತೆ.
ಬನ್ನಿ ಫಸ್ಟ್.
ನಡ್ರಿ ನೀವು ನನ್
ಈ ಸತಿ ಮಡಿಕೇರಿ ದಸರಾ ಹೇಗಿದೆ?
ಚೆನ್ನಾಗಿದೆ ಲಾಸ್ಟ್ ಟೈಮ್ ಗಿಂತ.
ಈ ಸತಿ ಏನೋ ಸ್ಪೆಷಲ್ ಆಗಿದ್ರೆ ಏನಾದ್ರು ಮಾಡಿದಿರಾ?
ಸ್ಪೆಷಲ್ ಆಗಿ ಅಂದ್ರೆ ಸುಮಾರು ಫಿಲ್ಮ್ ಆಕ್ಟ್ರೆಸ್ ಎಲ್ಲ ಬಂದಿದ್ದಾರಲ್ಲ, ಅದೇ ಸ್ಪೆಷಲ್.
ಹಾ, ವೈಬ್ ಸಖತ್ ಇದೆಯಾ? Vibe vibe
full vibe ಆಗಿದೆ.
ಹಾ, thank you madam.
ಕುಂತ್ರು ನಿಂತ್ರು ಬರೀ ಆಕಿ ನೆನಪಾಗತೈತಿ, ಎಲ್ಲಿ ನೋಡಿದರು ಆಕಿ ರೂಪ ಕಾಣತೈತಿ.
ಸ್ವಪ್ನ.
ನಿಮ್ಮ ಹೆಸರು?
ಹರ್ಷಿತಾ.
ಈ ಸತಿ ಮಡಿಕೇರಿ ದಸರಾ ಹೇಗೈತೆ?
ಚೆನ್ನಾಗಿದೆ.
ಹೋದ ವರ್ಷಕ್ಕಿಂತ ಈ
ಈಗ ನಿನ್ನನ್ನು ಬಿಡ್ತೀನಿ ಅಂತ ಹೇಳಿದ್ಯಾರು? ಇಡೀ ಫ್ಯಾಮಿಲಿನ ಎದುರಾಕೊಂಡು ನಾನು ನಿನ್
ಸತಿ ಏನೋ ಸ್ಪೆಷಲ್ ಏನಾದ್ರು ಮಾಡಿದಿರಾ?
ಸ್ಪೆಷಲ್ ಲೈಟಿಂಗ್ಸ್.
ಅದ್ ಬಿಟ್ರೆ?
ಅದ್ ಬಿಟ್ರೆ ಸೌಂಡ್ಸ್ ಸ್ವಲ್ಪ ಹೋದ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಚೆನ್ನಾಗಿದೆ.
ಚೆನ್ನಾಗಿದೆ ಅಂತೀರಾ? ಆಯ್ತು, ಇನ್ನೂ ಡಿ ಜೆ ಆನ್ ಮಾಡಿಲ್ಲ, ಅದ್ ಹೆಂಗ್ ಗೊತ್ತಾಯ್ತು?
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನ್ ಸತ್ತೋದಂಗ ಆಗೋಯ್ತಾ ಇದ್ದೀನಿ.
ಇನ್ನು ಡಿ ಜೆನೇ ಆನ್ ಮಾಡಿಲ್ಲ ಅಲ್ವಾ?
ಡಿ ಜೆ ಒಂದು ಡಿ ಜೆ ನೋಡಿದ್ರೆ ಗೊತ್ತಾಯ್ತು.
ಸಾಕಾಯ್ತು.
ಕೋಟ ಗಣಪತಿ ಸಹ ನೋಡಿದ್ವಿ.
ಹೌದಾ?
ಚೆನ್ನಾಗಿದೆ.
ಮೈ- ಇದು ದೇವಸ್ಥಾನ
ಕಣ್ಣ ಸಲಿಗೆ ಸಲಿಗೆ ಎಲ್ಲ ಸುಲಿಗೆ.
ಎಲ್ಲ ಹೆಂಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ. Okay, done.
ಏನ್ ಏನ್ ಹೇಳಿ ಬ್ರೋ? ಏ, ಈ ಸತಿ ಮ- ದಸರಾ ಹೇಗಿದೆ? ಏ, ಬೆಂಕಿ ಲೆವೆಲ್ ಲೆವೆಲ್ ಅಷ್ಟೇ, ಇನ್ನೇನಿಲ್ವಾ? ನಾನ್ ಹೇಳ್ತೀನಿ ನೋಡಿ, ಸೈಡ್ ಬನ್ನಿ.
ಬೈ, ನಾನ್ ಹೇಳ್ತೀನಿ ನೋಡಿ, ಈ ಸರಿ ದಸರಾ ಕ್ರೌಡ್ ಏನಿಲ್ಲ, ಎಂಜಾಯ್ ಏನಿಲ್ಲ, ಆಗ್ಲೇ ಡಿಜೆ ಬರ್
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ, ಅದೇನು ಮುಹೂರ್ತ ನೋಡಬೇಕು, ನಿನ್ನ ಹುಟ್ಟಿಸಿದ ಮುಹೂರ್ತನ.
ಆಗ್ಲೇ ಡಿಜೆ ಇನ್ನೂ ಆನ್ ಮಾಡಿದ, ಅದೇ ಬೇಜಾರು.
ಏನು ಕಾಲ್ ಮಾಡಿಲ್ಲ ಅಷ್ಟೇ.
ಹಿಂಗೆ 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 ಆಡ್ತಿದ್ರೆ ಓಯ್, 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 ತಡೆ. ಓಯ್, ಓಯ್. ಓಯ್, ಒಂದ್ ನಿಮಿಷ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲ.
ಹಿಂಗೆ ಆಡ್ತಾರೆ ಜನರೇಟರ್ ಸೌಂಡ್ ಡ್ಯಾನ್ಸ್ ಮಾಡ್ಕೋಬೇಕಾಯ್ತದೆ.
ಮೈಸೂರು ಮೈಸೂರು ದರ್ಶಕ ಈ ಸತಿ ಇಲ್ಲ, ಮಡಿಕೇರಿ ದಸರಾ ಏನ್ ಸ್ಪೆಷಾಲಿಟಿ?
ಏ ಬೆಂಕಿ ಅದೇ, ಏನು ಬೇಜಾರು, ಡಿಜೆ ಆಗಿಲ್ಲ, ಡಿಜೆ ಆಗಿಲ್ಲ, ಅದೇ ಬೇಜಾರು.
ಇನ್ನೂರು ಕಿಲೋಮೀಟರ್ ಇಲ್ಲಿ ಇರೋದು ಮೈಸೂರು ದಸರಾ, ಬರೀ ನಲ್ವತ್ತು ಕಿಲೋಮೀಟರ್ ಇರೋದು. ಅಲ್ಲಿ ಹೋಗೇ ಇಲ್ಲ ಒಂದ್ಸಲಿನೂ, ಇಲ್ಲಿ ಬಂದಿದೀವಿ.
ಬೆಲೆ ಯಾವ?
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ. ನಿನಗದೃಷ್ಟ ಇಲ್ಲ, ಕಣ್ಣು ಮುಚ್ಕೊಂಡ್ಬಿಟ್ಟೆ. ಇವತ್ ನೀನ್ ಇರ್ಬೇಕಾಗಿತ್ತು, ಇವತ್ತು ನೀನು ಬದುಕಿರ್ಬೇಕಾಗಿತ್ತು, ಈ ದೃಶ್ಯನ ಕಣ್ಣಿಂದ ನೋಡ್ಬೇಕಾಗಿತ್ತು. ನಿನ್ನ ಜನ್ಮ ಪಾವನವಾಗಿ ಹೋಗ್ತಿತ್ತು.
ಬೆಲೆ ಯಾವ್ರು?
ಮಂಡ್ಯ, ಮಂಡ್ಯ.
ಮಾತಾಡ್ತೀರಾ?
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನನಗೆ ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.